ಪ್ರಶ್ನೆ ಸಂಖ್ಯೆ ಒಂದು, ಭಾರತದ ರಾಷ್ಟ್ರಗೀತೆಯನ್ನು ಬರೆದವರಾರು? ಸರಿಯಾದ ಉತ್ತರ ಆಪ್ಷನ್ ಎ ರವೀಂದ್ರನಾಥ ಟ್ಯಾಗೋರ್. ಪ್ರಶ್ನೆ ಸಂಖ್ಯೆ ಎರಡು, ಭಾರತ ಬಿಟ್ಟು ತೊಲಗಿ ಚಳುವಳಿ ಅಂದರೆ ಕ್ವಿಟ್ ಇಂಡಿಯಾ ಚಳುವಳಿ ಯಾವಾಗ ಪ್ರಾರಂಭವಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡು. ಪ್ರಶ್ನೆ ಸಂಖ್ಯೆ ಮೂರು, ಭಾರತದ ಅತಿದೊಡ್ಡ ಕಾರಾಗೃಹ ಎಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಪ್ರಶ್ನೆ ಸಂಖ್ಯೆ ನಾಲ್ಕು, ಭಾರತದ ರಾಷ್ಟ್ರೀಯ ಪುಸ್ತಕ ಯಾವುದು? ಸರಿಯಾದ ಉತ್ತರ ನಮ್ಮ ಸಂವಿಧಾನ. ಪ್ರಶ್ನೆ ಸಂಖ್ಯೆ ಐದು, ಭಾರತದ ರಾಷ್ಟ್ರೀಯ ಚಿಹ್ನೆಯಲ್ಲಿ ಎಷ್ಟು ಸಿಂಹದ ಮುಖಗಳಿವೆ? ಸರಿಯಾದ ಉತ್ತರ ನಾಲ್ಕು ಸಿಂಹಗಳು. ಪ್ರಶ್ನೆ ಸಂಖ್ಯೆ ಆರು, ಭಾರತದಲ್ಲಿ ಅತಿ ಹೆಚ್ಚು ಓದು ಬರಹವನ್ನು ಪಡೆದಂತಹ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮನಮೋಹನ್ ಸಿಂಗ್. ಪ್ರಶ್ನೆ ಸಂಖ್ಯೆ ಏಳು, ಭಾರತದ ರಾಷ್ಟ್ರೀಯ ಹಬ್ಬ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಗಣರಾಜ್ಯೋತ್ಸವ.